Kalyan Kumar ಅವರಿಗೆ ಕೊನೆಗಾಲದಲ್ಲಿ ಕ್ಯಾನ್ಸರ್ ಬಂತು.
ಹ್ಞೂ
kalyankumar ಒಬ್ಬ ದುಡ್ಡಿರಲಿ ಇಲ್ಲದೆ ಹೋಗಲಿ, ಅವ್ರು ಎಕ್ಸ್ಪ್ರೆಸ್ ಫೈವ್ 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 ಸಿಗರೇಟೇ ಕುಡಿತಾ ಇದ್ದಿದ್ದು ಲ ಇದು.
ಹ್ಞೂ
ಆಮೇಲೆ ದಿವ್ಸಕ್ಕೆ ಎರಡು ಪ್ಯಾಕೆಟ್ ಬೇಕೇ ಬೇಕು.
ಹ್ಞೂ
ಅದು ದಟ್ ಅದು that was the costliest cigarette and he never went below that.
ಹೌದು. ಹಾಂ
ಯಾವತ್ತಿಗೂ ಹೋಗಲಿಲ್ಲ. ಅದನ್ನು ಮಾರಾಟ ಮಾಡ್ತಾಯಿದ್ರು ಬ್ರಿಗೇಡಲ್ಲಿ ಒಬ್ಬರು ಅಂಗಡಿಯವರು.
ಹಾಂ
ಇವ್ರು ಕೇಳ್ಕೊಂಡು ಅವ್ರು ತರಿಸ್ತಾಯಿದ್ರು, ಸರ್ ಎರಡು ದಿವಸ ಇರ್ತೀರ ಬೆಂಗಳೂರಲ್ಲಿ ಅಂತ ಕೇಳಿ ತರಿಸ್ಕೊಳ್ಳೋರು ಅವರು.
ಹಾಂ ಹಾಂ
ಅದು ಅದರಿಂದ ಬಂತು ಅಂತ ಹೇಳ್ತಾರೆ, ಇರಬಹುದು.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಯೂರಿನಲ್ಲಿ ಬ್ಲಡ್ ಹೋಯಿತು.
ಹ್ಞೂ
ಆವಾಗ ಅಲ್ಲಿ ಮದ್ರಾಸ್ ಟೆಸ್ಟ್ ಮಾಡಿ ಇಲ್ಲಿ ಬೆಂಗಳೂರು ಬಂದು ಇಲ್ಲಿ ಶ್ರೀಧರ್ ಅಂತ ಹೇಳಿ ಡಾಕ್ಟ್ರ್ ಇದ್ದರು ಗೀತಾ ಇದರಲ್ಲಿ ದೇವೆ ದೇವೇಗೌಡ ಹಾಸ್ಪಿಟ್ಲಲ್ಲಿ.
ಹ್ಞೂ ಹ್ಞೂ
ಅವರು ಸ್ಕ್ಯಾನಿಂಗ್ ಮಾಡಿ ಎಲ್ಲ ಮಾಡಿ ಬಯಾಪ್ಸಿ ಮಾಡಿ ಅದನ್ನು ಕಳಿಸಿದಾಗ ಅದು ಕ್ಯಾನ್ಸರ್ ಇದೆ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ
ಅದು ರೇಡಿಯೇಷನ್ ಟ್ರೀಟ್ಮೆಂಟ್ ಕೊಟ್ಟು ಸರಿ ಹೋಯ್ತು ಅದು.
ಹ್ಞೂ ಹ್ಞೂ
ಆವಾಗ ಡಾಕ್ಟ್ರ್ ರಾಯ್ ಅಂತ ಹೇಳಿ ಮಣಿಪಾಲ್ ಹಾಸ್ಪಿಟ್ಲಲ್ಲಿದ್ದರು, ಅವರು ಟ್ರೀಟ್ಮೆಂಟ್ ಕೊಟ್ಟರು.
ಹ್ಞೂ
ಅದಾದಮೇಲೆ he worked for three months in theatre, ಇದು ಡ್ರಾ ಮನೆತನ ಅದ್ರ ಸೀರಿಯಲಲ್ಲಿ.
ಹ್ಞೂ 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 ಹಾಂ ಹಾಂ
ಅದಾದಮೇಲೆ ಮೂರ್ನಾಲ್ಕು ತೀ ಸೀರಿಯಲ್ ಮಾಡ್ತಾರೆ, ತಮಿಳಲ್ಲಿ ಒಂದು ಮಾಡ್ತಾಯಿದ್ರು, ಆ ಒಂದು ಸಿನಿಮಾದಲ್ಲೂ ಮಾಡ್ತಾಯಿದ್ರು.
ಹಾಂ ಹ್ಞೂ ಹ್ಞೂ
ಆಗ ನನಗೆ ಒಂದು ದಿವಸ ಇದ್ದಕ್ಕಿದ್ದಾಗೆ ಫೋನ್ ಮಾಡಿ, ನಾನು ರೇಸ್ ವ್ಯೂ ಹೋಟ್ಲಲ್ಲಿದ್ದೀನಿ, ನೀನು ಈಗಲೇ ಬಾ ಅಂದರು.
ಹ್ಞೂ
ಹೋದರೆ ನೋಡೋ ಇಲ್ಲಿ ಮೇಲೆ ಪಕ್ಕೆ ಇಲ್ಲಿ ನೋವು, ಇಲ್ಲ ತಣ್ಣಗಿದೆ, ಇಲ್ಲಿ ತಣ್ಣಗಿದೆ, ಇಲ್ಲಿ ಸುಡ್ತಾ ಇದೆ ನೋಡೋದ್ರು.
ಹ್ಞೂ ಹ್ಞೂ
ಮುಟ್ಟಿದ್ರೆ ಅಲ್ಲಿ ಸುಡ್ತಾ ಇದೆ. ತಕ್ಷಣವೇ ನಾನು ರಾಯ್ಗೆ ಮಾತಾಡಿದೆ.
ಹ್ಞೂ
ರಾಯ್ಗೆ ಮಾತಾಡಿ ಬ್ರಿಂಗ್ ಹಿಮ್ ಇಂಡಿಯಾ ಇಮಿಡಿಯೇಟ್ಲಿ ಇದ್ದರು. ಕರ್ಕೊಂಡು ಹೋದೆ.
ಹ್ಞೂ
ಕರ್ಕೊಂಡು ಹೋಗ ನೋಡಿದ್ರೆ ಅದು ಬೋನ್ಗೆ ಹಬ್ಬಿಟ್ಟಿತ್ತು.
ಹಾಂ ಹಾಂ ಹಾಂ
So it is not possible to cure, I cannot burn how can how can I burn in all places ಅಂತಂದರು.
cure. ಹ್ಞೂ ಹೌದು.
ಆಮೇಲೆ ಸ್ವಲ್ಪ ಎಲ್ಲ ಟ್ರೈನ್ ಅಪ್ ಮಾಡಿದ್ವಿ, ಅದು ಸಕ್ಸಸ್ ಆಗಲಿಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ ಫೈನಾನ್ಷಿಯಲಿ ಏನು ಏನೂ ಪ್ರಾಬ್ಲಮ್ ಇರಲಿಲ್ಲ.
ಹ್ಞೂ ಹ್ಞೂ
ಕೊನೆವರೆಗೂ ದುಡ್ಡು ಅವನ ದುಡ್ಡಿತ್ತು. ಅವನಿಗೆ ಒಂದು ತಮಿಳ್ ಪಿಕ್ಚರ್ ತುಂಬ ಸಕ್ಸಸ್ ಆಗೋಯ್ತು.
ಹ್ಞೂ
ಆದ್ದರಿಂದ ಅವನು ಚಿನ್ನದ ಪ್ಲೇಟೆಡ್ ಸೂಟ್ ಕೇಸ್ ಕೊಟ್ಟು ಇಟ್ಕೊಂಡಿದ್ದ, ಬ್ರೀಫ್ ಕೇಸು.
ಹಾಂ ಹಾಂ ಹ್ಞೂ ಹ್ಞೂ
ಯಾವಾಗಲೂ ಅದು ದುಡ್ಡು ಇಟ್ಕೊಳ್ಳೋನು. ಅದ್ರ ಸಿಗರೇಟ್ ಕೂಡ ಇಟ್ಕೋತಲ್ಲ, ಬರೀ ಫೋನ್ ಮೊಬೈಲು ಅವಾಗ ಮೊಬೈಲ್ ಆಗ್ತಾನೆ ಸ್ಟಾರ್ಟ್ ಆಗಿತ್ತು.
ಹ್ಞೂ
ಚಿನ್ನದ ದುಡ್ಡು ಎರಡೇ ಇಟ್ಕೋತಾ ಇದ್ದಿದ್ದು ಆ ಬ್ರೀಫ್ ಕೇಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಮೂಮೆಂಟ್ವರೆಗೂ ದುಡ್ಡು ಇದಕ್ಕೆ ದೇವೇಗೌಡ ನರ್ಸಿಂಗ್ ಹೋಮ್ ಕಟ್ಟಿದ್ದೀವಿ. ನಾನೇ ಇಪ್ಪತ್ನಾಲ್ಕು ಗಂಟೆ ಇರ್ತಾಯಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಆಮೇಲೆ ಲಾಸ್ಟ್ ಡೇ I C U ಮೂರು ಸಾವಿರ ಚಿಲ್ಲರೆ ಆಯಿತು. ಹೋದ ತಕ್ಷಣ ಹೋದೆ, ಬೇಡ ಸರ್ ಹೇಳಿದ್ದಾರೆ, ನಾವು ಯಾರಿಗೂ ತೊಗೊಳ್ಳಲ್ಲ ಈ ಥರ, ಬೇಡ.
ಹ್ಞೂ ಹ್ಞೂ ಹ್ಞೂ
ಮೂರುವರೆ ಸಾವಿರ ಆಗಿತ್ತು. ಅದು ಅದು ಬಿಟ್ಟರೆ ಅವ್ರು ಯಾವ ದುಡ್ಡಿನ ತೊಂದರೆಯೂ ಇರಲಿಲ್ಲ, ಏನೂ ಇಲ್ಲ.
ಹ್ಞೂ
ಅವತ್ತೂ ಎಸ್ಟೀಮ್ ಕಾರ್ ಇಟ್ಕೊಂಡಿದ್ದ, ಏನು ಪ್ರಾಬ್ಲಮ್ ಇರಲಿಲ್ಲ.
ಹಾಂ
ಅವರು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಅವರಿಗೆ ಶಾರದಮ್ಮನ ಮೇಲೆ ಪ್ರೀತಿ ಇತ್ತು.
ಹ್ಞೂ
ಅದರಿಂದ ಒಂದು ತಿಂಗಳು ಮುಂಚೆನೇ ಶಾರದಕ್ಕ ಕರೀತಾಳೆ, ಶಾರದಕ್ಕ ಕರೀತಾಳೆ ಅಂತ ಶುರು ಮಾಡಿಬಿಟ್ರು.
ನಿಮ್ಮ ತಾಯಿಯವರು?
ನಮ್ಮ ತಾಯಿನ, ನಮ್ಮ ತಾಯಿ ಕರೀತಾ ಇದ್ದಾಳೆ ಬಾ ಅಂತ ಅಂತ. ನಾನು ಬೈಯೋವಿ ಹೋಗ್ಬಿಟ್ಟು, ಯಾಕೆ ಚುಗಣ್ಣ ಹೇಳ್ತೀಯ ಈಗ ಸುಮ್ಮನೆ ಇರೋ, ಅಮ್ಮನ ಯಾಕೆ ನೆನೆಸ್ಕೋತೀಯ ಅಂತ ಕೇಳ್ತಾನೆ ಇರಲಿಲ್ಲ.
ಹಾಂ ಹ್ಞೂ
ಲಾಸ್ಟ್ ಡೇ We know is going to die very shortly.
ಹಾಂ
So ಮನೇಲಿ ಬೇಡ, ಹಾಸ್ಪಿಟ್ಲಲ್ಲಿ ಇಡಿ, ಗಿವ್ ಹಿಮ್ ಕಂಫರ್ಟಬಲ್ ಡೆತ್ ಅಂತಂದರು ಶ್ರೀ ಶ್ರೀಧರ್ ಶ್ರೀಧರ್ ಅಂತ ಡಾಕ್ಟ್ರು.
ಹ್ಞೂ ಹಾಂ ಹಾಂ ಹಾಂ
ಸರಿ, ಅಲ್ಲಿ ಕ ಅಡ್ಮಿಟ್ ಮಾಡಿ ಎಲ್ಲ ಮಾಡಿದುವಾಗ ಲಾಸ್ಟ್ ಇನ್ನೇನು ಜ್ಞಾನ ಹೋಗತ್ತೇನು ಬೇಕಾದರೆ ನಾನು, ದ್ವಾರಕಿ, ಶಿವರಾಮು, ರೇವತಿ, ಶೀಲಾ ಐದು ಜನ ಇದ್ವಿ ಪಕ್ಕದಲ್ಲಿ.
ಹ್ಞೂ ಹ್ಞೂ
ಕಾಫಿ ಬೇಕು ಅಂದರು, ಆಕ್ಸಿಜನ್ ಕೊಡ್ತಾಯಿದ್ರು. ನಾ ಎತ್ತದೆ ಕಾಫಿ ಬೇಕು ಅಂದರು, ತರಿಸ್ತೀನಿ ಈಗ ಮಿಟ್. ನನ್ನ ಹೆಂಡ್ತಿನ ಕಂಡ್ರೆ ಭಾಳ ಪ್ರೀತಿ, ಅವ್ರು ಕಾಫಿ ಮಾಡಿಕೊಡೋದು ಇಷ್ಟ.
ಹ್ಞೂ ಹ್ಞೂ
ಲತಾ ಕಾಫಿ ಇದ್ದರು. ನಾನು ತಕ್ಷಣ ಓಡೋಗಿ ಕೆಳಗಡೆಯಿಂದ ಫೋನ್ ಮಾಡಿ ನನ್ನ ಹೆಂಡ್ತಿನ ನನ್ನ ದೊಡ್ಡ ಮಗನ ಮೋಟರ್ ಸೈಕಲ್ ತೊಗೊಂಬನ್ನಿ ಇಮಿಡಿಯೇಟಾಗಿ ಕಾಫಿನ ಅಂತೇಳಿ ಒಂದು ಸ್ಪೂನ್ ಕಾಫಿ ಕುಡಿದ್ರು.
ಹ್ಞೂ
ಸಿಗರೇಟ್ ಅಂದರು.
ಹ್ಞೂ
ಶಿವರಾಮ ಸಿಗರೇಟ್ ಹತ್ತಿಸಿ ಆಕ್ಸಿಜನ್ ಮೇಲೆ ಇಟ್ಟ, thanks ಅಂದರು.
ಹಾಂ <laughs> ಹ್ಞೂ
ಜ್ಞಾನ ಹೊರಟೋಯ್ತು, ಆಗೋಯ್ತು. He went to coma. Immediately we shifted him to I C U.
ಹ್ಞೂ
ರಾತ್ರಿ ಮೂರು ಗಂಟೆ, ಎರಡೂವರೆ ಮೂರು ಗಂಟೆಯಲ್ಲಿ ನಾನು ದ್ವಾರಕಿ ಪಕ್ಕ ಪಕ್ಕ ಇಟ್ಟು ಕೈ ಇಟ್ಕೊಂಡೇ ಇದ್ವಿ. He passed away.
ಅಂದರೆ ಕೊನೆಗೆ ಆ ಸಾಯುವ ದಿನ ಕೂಡ ತಮ್ಮ ಧೀಮಂತಿಕೆಯನ್ನು ಉಳಿಸ್ಕೊಂಡೇ ಹೋದರು ಅವರು.
ಹಾಂ
ಹಾಂ, ಹೇಗೆ ಬದುಕಬೇಕು ಅಂತ ಅಂದ್ಕೊಂಡಿದ್ರು ಅದನ್ನು ಬಿಡಲಿಲ್ಲ ಅವರು.
ಹಾಂ ಹಾಗಾಗಿ ಟೂ ಡೇಸು ಎರಡು ಸಲ ಅವ್ರು I C ಯುನಲ್ಲಿದ್ದ rajkumar ಅವರು ಬಂದಿದ್ದರು, ಬಿ ಸರೋಜಾದೇವಿ ಅವರು ಬಂದಿದ್ದರು, ಶಿವರಾಮ್ ಯಾವಾಗಲೂ ಅಲ್ಲೇ ಇರೋರು.
ಹ್ಞೂ
Shivaram used to be one of the family member ಅವರು.
ಹಾಂ, ಹೌದು. ಅಲ್ಲ, ಅವರು ಯಾರೇ ಕಲಾವಿದರು ಕಷ್ಟದಲ್ಲಿದ್ದಾಗಲೂ ಮೊದಲು ಹೋಗ್ತಾ ಇದ್ದಿದ್ದೇ ಶಿವರಾಮಣ್ಣನವರು.
ಆಮೇಲೆ ಅಲ್ಲ, ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು, ಅದರಿಂದ.
ಹೌದು.
ಆಮೇಲೆ ಸುಂದರ್ ರಾಜ್ ಬಂದಿದ್ದರು.
ಹ್ಞೂ
ಇನ್ಯಾರಿಗೂ ನಾವು ಬರೋದಕ್ಕೆ ಪರ್ಮಿಷನ್ ಕೊಡಲಿಲ್ಲ. I C ಯುನಲ್ಲಿ ಡಿಸ್ಟರ್ಬ್ ಮಾಡಬೇಡಿ ದಯವಿಟ್ಟು ಅಂತ we did not give permission.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
Even family members. ಅಲ್ಲಿ ಇನ್ನೊಂದು ಏನಾಗೋಯ್ತು ಪ್ರಾಬ್ಲಮ್ ಅಂದರೆ, ನಮ್ಮಲ್ಲಿ ಹೊರಗಡೆ ಸತ್ತರೆ ಬಾಡಿನ ಮನೆಗೆ ತರಲ್ಲ.
ಹಾಂ ಹಾಂ ಹಾಂ
ಇಷ್ಟು ಮನೆಗಳಿದ್ದರೂ ಅವನಿಗೆ ಮನೆಗೆ ತರೋ ಹಾಗಿಲ್ಲ.
ಹಾಂ ಹಾಂ ಹಾಂ
ಅಣ್ಣ ತಮ್ಮಂದ್ರ ಮನೆ, ನಮ್ಮ ಮನೆ ಆಗಲಿ ಎಲ್ಲ ಅದೇನೋ ಇಲ್ದಿರೋ ಶಾಸ್ತ್ರಗಳು ಮಾಡಿ ಇಟ್ಬಿಟ್ಟಿದ್ರು.
ಹಾಂ
ಆದ್ದರಿಂದ ಡೈರೆಕ್ಟಾಗಿ ಅಲ್ಲಿಂದ ನಾವು ಚೇಂಬರ್ ಆಫ್ ಕಾಮರ್ಸ್ ಕರ್ಕೊಂಡೋಗಿ ಸ ಅಲ್ಲಿ ಬಾಡಿನ ಫಿಲಮ್ ಚೇಂಬರಲ್ಲಿ ಇಟ್ಟು ಅಲ್ಲಿಂದ ನೆಟ್ಟಿಂಗ್ ಸ್ಮಶಾನ ತೆಗೆದುಕೊಂಡೋಗಿ ಅಲ್ಲಿ ಭರತು ದೀಪು ಇದು ಮಾಡಿದ್ರು.
ಹ್ಞೂ ಫಿಲಮ್ ಚೇಂಬರ್. ಹಾಂ ಹಾಂ ಅವ್ರಿಗೇನಾದರೂ ಸ್ಮಾರಕವನ್ನು ಮಾಡಿದ್ದಾರಾ? ನಮ್ಮಲ್ಲಿ ಆ ಪದ್ಧತಿ ಇಲ್ಲ, ಸಮಾಧಿ ಗಿಮಾಧಿ ಮಾಡುವಂಥದ್ದಿಲ್ಲ.
ಗೊತ್ತು ಇಲ್ಲ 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 ಇಲ್ಲ
ಆದ್ದರಿಂದ ಅವ್ರನ್ನ ಚಿತೆ ಇದಕ್ಕೆ ಅಗ್ನಿಸ್ಪರ್ಶ ಮಾಡ್ತಾರೆ ಅಷ್ಟೇ.
ಅಗ್ನಿಸ್ಪರ್ಶ ಮಾಡಿದ್ದಷ್ಟೇ. ಅಲ್ಲಿ ಎಲ್ಲ ಎಲ್ಲ ಫಿಲಮ್ ಆ್ಯಕ್ಟರ್ಗಳೆಲ್ಲ ಬಂದಿದ್ದರು. The Ambareesh ಇರ್ಬೋದು, ಶ್ರೀನಾಥ್ ಇರ್ಬೋದು, Vishnu, everybody was there, everybody.
ಹ್ಞೂ
And he was given a police honour also ಹೊರಗಡೆ.
ಹಾಂ ಹಾಂ
ಆಮೇಲೆ ಚೀಫ್ ಮಿನಿಸ್ಟರ್ ಆವಾಗ ಪಾಟೀಲ್ರವರಿದ್ದರು, ಅವರೆಲ್ಲ ಬಂದಿದ್ದಾರೆ.
ಹ್ಞೂ ವೀರೇಂದ್ರ ಪಾಟೀಲ್ ಅವರು,
ವೀರೇಂದ್ರ ಪಾಟೀಲ್ ಅಲ್ಲ, ಇನ್ನೊಬ್ಬರು Patel, J H Patel ಅವರು ಬಂದಿದ್ದರು.
J H Patel ಅವರು. ಹಾಂ ಹಾಂ ಹಾಂ
ಏ that is there the public. ಇನ್ನೊಂದು ಕಾರಣ ಏನಂದರೆ ಮನೆಗೆ ತರೋದಕ್ಕೆ ಅಂದರೆ ಪಬ್ಲಿಕ್ಕೆಲ್ಲ ಬಂದುಬಿಟ್ರೆ ನಾವು ಕಂಟ್ರೋಲ್ ಮಾಡೋಕ್ಕೆ ಹೆಂಗಾಗತ್ತೆ, ನಮ್ಮ ಕೈಲಿ ನಮ್ಮ ಕಷ್ಟ.
ಮಾಡೋದಕ್ಕಾಗಲ್ಲ ಅಂತ.
ಅದಕ್ಕೋಸ್ಕರ ನಾವು we preferred and religiously also we never wanted that ಅಷ್ಟೇ. ಇನ್ನೇನು ರಾಜಕೀಯ ಅಲ್ಲಿ ಮನೇಲಿ ಅವ್ರಿಗೇನೂ ಇಲ್ಲ.
ಹಾಂ ಹಾಂ
ಸೊ ಅಣ್ಣ ತಮ್ಮಂದರು ಅಕ್ಕ ಎಲ್ಲ ಅಣ್ಣ ತಮ್ಮಂದರು ಅಕ್ಕ ತಂಗಿರೆಲ್ಲ ಇದ್ದರು, ಹೋಗಿ ನೋಡಿದ್ರು, ಎಲ್ಲ ಮಾಡಿದ್ರು.
ಹ್ಞೂ
ಸ್ಮಶಾನದಲ್ಲಿ ವಿಲ್ಸನ್ ಗಾರ್ಡನ್ ಕ್ರಿಮಿಟೋರಿಯಂ ಎಲ್ಲ ಆಯಿತು. ಸೊ ಎವ್ರಿಬಡಿ ವಾಸ್ there.
ಹ್ಞೂ
ಅದು ಆ್ಯಕ್ಚುಲಿ ಲಾಸ್ಟ್ ಡೇಸಲ್ಲಿ ಲಾಸ್ಟ್ ಡೇದು ರೆಕಾರ್ಡ್ ನನ್ನ ಹತ್ರ ಇದೆ, ಟಿ ವಿನಲ್ಲಿ ದೂರದರ್ಶನಲ್ಲಿ ಹೇಳಿದ್ದೆಲ್ಲ ಇದೆ ನನ್ನ ಹತ್ರ, ತಮಿಳ್ನವ್ರು ಹೇಳಿದ್ದು ಎಲ್ಲ ಇದೆ.
ಹ್ಞೂ ಹಾಂ ಹಾಂ
The first thing is, ನನ್ನ ತಮ್ಮ ಅಮೇರಿಕಾದಲ್ಲಿದ್ದಾನೆ, ಅಮೇರಿಕಾ ನ್ಯೂಸಲ್ಲಿ ಬಂತಂತೆ, popular South Indian film actor Kalyan Kumar passed away ಅಂತ.
ಹ್ಞೂ ಹಾಂ
ಅವನ ಬಗ್ಗೆ ಹೇಳಿದ ತಕ್ಷಣ ಇಮ್ಮಿಡಿಯೇಟಾಗಿ ನನ್ನ ತಮ್ಮ ಅಲ್ಲಿಂದ ಅಮೇರಿಕಾಯಿಂದ ಫೋನ್ ಮಾಡ್ದ.
ಹಾಂ
ಅವ್ರಿಗೆ ಅಲ್ಲಿ ರಾತ್ರಿ, ನಮಗೆ ಬೆಳಗ್ಗೆ, ಇದೇನು ಚೊಕ್ಕಣ್ಣ ಮಾಮ ಹೋಗ್ಬಿಟ್ರು ಅಂತ ಹೇಳ್ತಾಯಿದ್ದೆ, ಹೌದಾ ಅಂತ ಕೇಳ್ದ.
ಹ್ಞೂ
ಹೌದಪ್ಪ ನೋಡು, ಯಾರಿಗೂ ಬಂದಿಲ್ಲ, ಇಲ್ಲಿ ಬಂದಿದೆ ನೋಡು ಅಂತ ಬಿ ಬಿ ಸಿ ನ್ಯೂಸಲ್ಲಿ ಕವರ್ ಆಗಿತ್ತು.
ಹಾಂ
ಹೀಗೆ his name was they came in all sorts of papers and news. I feel it is a pride, ನಮಗೊಂದು ಆ ಹೆಮ್ಮೆ ಅನಿಸುತ್ತೆ.
ಹೌದು.
ಇನ್ಯಾರಿಗೂ ನಮ್ಮ ಮನೇಲಿ ಇಲ್ಲ, ಸೊ ನಾವು ಹೆಮ್ಮೆ ಅನಿಸುತ್ತೆ.
ಆ ಕೊನೆಯ ದಿನಗಳಲ್ಲಿ ಅವರ ಪತ್ನಿ ರೇವತಿ ಅವರು ಜೊತೆಲಿದ್ದರಲ್ವ?
ಹೌದು, ಸಾಯೋವರೆಗೂ ಇದ್ಲು, ಸತ್ತ ಮೇಲೂ ಇದ್ಲು, ಹುಚ್ಚಿನೇ ಆಗ್ಬಿಟ್ಟಿದ್ಲು ಅಂತಲೇ ಹೇಳ್ಬೋದು ಬೇಕಾದರೆ ಒಂದು ಯುದ್ಧದಲ್ಲಿ.
ಹ್ಞೂ
ಅಷ್ಟು ಪ್ರೀತಿ ಆಕೆಗೆ.
ಹ್ಞೂ
ಆ್ಯಂಡ್ ಎಲ್ಲ ಥರ ಸೇವೆನೂ ಮಾಡಿದ್ರು ಆಕೆ. ಕೊನೆಯಲ್ಲಿ ಬಿ ಒಂದು ಸೇವೆನೂ ಬಿಡಲಿಲ್ಲ ಆಕೆ ಗಂಡಂದು.
ಹಾಂ.
ಎಸ್
ಅಲ್ಲಿ ಎಲ್ಲೋ ಕೆಲವು ಕಡೆ ಅದನ್ನು ದಾಖಲೆ ಮಾಡಿದ್ದಾರೆ. ಮಕ್ಕಳಿಲ್ಲ ಅನ್ನೋ ಕೊರಗನ್ನು ಅವರು ನನಗೆ ನೀನೇ ಮಗು, ನಿನಗೆ ನಾನೇ ಮಗು ಅಂತ ಹೇಳ್ಕೊತಾ ಇದ್ರು ಅಂತ.
ಇರ್ತಾರೆ.
ಅಷ್ಟು ಅನ್ಯೋನ್ಯ ಅನ್ಯೋನ್ಯ ದಾಂಪತ್ಯ ಅವ್ರದ್ದು.
ಬಟ್ ಅಲ್ಲ, ಫ್ಯಾಮಿಲಿನಲ್ಲಿ ಆ ಮಕ್ಕಳಿಬ್ಬರು ತಾಯಿನ ಚೆನ್ನಾಗಿ ನೋಡಿಕೊಂಡ್ರು. ಇವಾಗ ಶೀಲಾ ಇದ್ದಾರೆ, ರೇವತಿಯವ್ರ ತಾಯಿ ಇದ್ದಾರೆ.
ಹ್ಞೂ ಹಾಂ, ರೇವತಿ ಅವರ ತಂಗಿ.
ರೇವತಿಯನ್ನು ಅವನು ತಂಗಿ, ಅವರು ಕರ್ಕೊಂಡು, ರೇವತಿನ ತಂಗಿನ ಕರ್ಕೊಂಡು ಅಮೇರಿಕಾಗೆ ಕರ್ಕೊಂಡೋಗಿದ್ದ ಆ ಹುಡುಗ ಮಗ ಕರ್ಕೊಂಡೋಗಿ ಅಲ್ಲಿ ಆರು ತಿಂಗಳು, ಎರಡು ಸಲ ಕರ್ಕೊಂಡೋಗಿದ್ದಾನೆ, ಆರು ತಿಂಗಳು ಆರು ತಿಂಗಳು ಇಟ್ಕೊಂಡಿದ್ದಾನೆ.
ಹಾಂ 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 ಹ್ಞೂ ಹ್ಞೂ
ಆಮೇಲೆ ಚೆನ್ನಾಗಿ ನೋಡಿಕೊಂಡ್ರು, there is no doubt about it. ಅವ್ರ ಮಕ್ಕಳು ಭರತ್ ಆಗಲಿ ದೀಪು ಆಗಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೆ.
ಹ್ಞೂ
ನಾನು ಹೋಗ್ತಾ ಇದ್ದೆ ಅವಾಗವಾಗ ಹೋಗ್ತಾ ಚೆನ್ನಾಗಿದ್ದೆ, ನನಗೇನು ಪ್ರಾಬ್ಲಮ್ ಇರಲಿಲ್ಲ.
ಹಾಂ ಹಾಂ
ಮಡ್ರಾಸ್ಗೆ ಹೋದಾಗೆಲ್ಲ ಹೋಗಿ ಅಲ್ಲಿ ಇದ್ಬಿಟ್ಟು ಇದು ಮಾಡಿಕೊಂಡು ಬರ್ತಾಯಿದ್ದೆ.
ಹ್ಞೂ.
So they were well off, they were looking after very well. ಇವಾಗ ಒಂದು ಸ್ವಂತ ಮನೆಯೂ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದೆ, there is no problem.
Kalyan Kumar ಅವರ ಅಂತ್ಯದ ನಂತರ ರೇವತಿ ಅವರು ಎಲ್ಲಿದ್ದರು?
ಮೈಸೂರು ಮಡ್ರಾಸಲ್ಲಿದ್ದರು.
ಮದ್ರಾಸ್ನಲ್ಲಿ ಶೀಲಾ ಅವ್ರ ಜೊತೆನಲ್ಲೇ ಇದ್ದರು.
ಈ ಸಾಯಬೇಕಾದ್ರೆ ಶೀಲಾ ಅವ್ರ ಜೊತೆಲೇ ಇದ್ದರು.
ಹಾಂ, ಅವರು ಯಾವಾಗ ಹೋಗಿದ್ದು ರೇವತಿ ಅವರು?
ಈಗ ನಾಲ್ಕು ನಾಲ್ಕು ವರ್ಷ ಆಯಿತು, ನಾಲ್ಕು ನಾಲ್ಕೂವರೆ ವರ್ಷ ಆಯಿತು.
ಹಾಂ.
ನಾನು ಹೋಗೋಕ್ಕಾಗಲಿಲ್ಲ. ನಮ್ಮ ಅಣ್ಣ ನಮ್ಮ ಭಾವ ಎಲ್ಲ ಸೀರಿಯಸ್ ಆಗಿದ್ದರು, I could not go. And ಸ್ವಲ್ಪ ಪ್ರಾಬ್ಲಮ್ ಇದೆ ನನ್ನ ಹೆಲ್ತ್ಗೆ, ಅದಕ್ಕೋಸ್ಕರ ನಾನು ಹೋಗೋಕ್ಕಾಗಲಿಲ್ಲ.
ಮತ್ತು ಕಲ್ಯಾಣ್‌ಕುಮಾರ್ ಅವರು ಸೆಕೆಂಡ್ ಇನ್ನಿಂಗ್ಸ್ ಪ್ರಾರಂಭ ಆಯ್ತಲ್ಲ ತಾಯಿಯ ನುಡಿ ಬಂದ ಮೇಲೆ, ಅದಾದಮೇಲೆ ಸ್ವಲ್ಪ ಕನ್ನಡದಲ್ಲೂ ಬ್ಯುಸಿ ಆದರು.
ಹೌದು ಹೌದು,
ಮತ್ತೆ ಅವರು ತಮಿಳಿಗೆ ಸಹ ಒಂದು ಸೆಕೆಂಡ್ ಇನ್ನಿಂಗ್ಸು ಹೋದರು.
ಶುರು ಆಯಿತು. ಹೌದು,
ತಮಿಳಿನಲ್ಲಿ ಕೆಲವು ಚಿತ್ರಗಳು ಬಂತು, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ರಾಸಕುಟ್ಟಿ ಅಂತ ಬಾ ಇವರು ಭಾಗ್ಯರಾಜ್ ಅವರು ತೆಗೆದರು, ಅದರಲ್ಲಿ ಕ್ಯಾರೆಕ್ಟರ್ ಆ್ಯಕ್ಟಿಂಗು.
ಭಾಗ್ಯರಾಜ್ ಅವ್ರದ್ದು. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಗೋಕುಲಂ ಅಂತ ಒಂದು ಫಿಲಮ್ ತೆಗೆದರು.
ಹಾಂ ಹಾಂ
ಆ ಫಿಲಮಲ್ಲಿ ಅರ್ಜುನ್ ಸರ್ಜಾ ಮಗ, ಆ ಮಗನ ಹೆಂಡತಿ ಅವನು ಡಿಫೆನ್ಸಲ್ಲಿ ಸತ್ತೋಗ್ತಾನೆ, ಇವರು ದೊಡ್ಡ ಸಂಸಾರ, ಅವನ ಹೆಂಡತಿ ಆದವಳು ಬಂದು ಇಲ್ಲಿ ಸಹಾಯ ಮಾಡ್ತಾಳೆ.
ಹಾಂ ಹ್ಞೂ
ಭಾಳ ಚೆನ್ನಾಗಿತ್ತು ಆ ಫಿಲಮ, it went hit.
ಹ್ಞೂ ಹ್ಞೂ ಹಾಂ
ಲಾಸ್ಟಲ್ಲಿ ಅವನು ರೈಲ್ವೆ ಅತ್ತೆ ಮಾವಂದ್ರಿಗೆ ಇದಾಗುತ್ತೆ, ಆಮೇಲೆ ಆಮೇಲೆ ಕ್ಯಾರೆಕ್ಟರ್ ಮೇಲೆ ಇದಾಗತ್ತೆ, ಅವಳು ಹೊರಟೋಗ್ತಾಳೆ, ಎಲ್ಲ ಆಗತ್ತೆ. ಕೊನೆಯವರೆಗೂ ಅವ್ನ ಸೊಸೆನ ಗೊತ್ತಾದ ತಕ್ಷಣ ಅವಳು ಬರ್ತಾಳೆ ಅಂತ ಹೋಗಿ ರೈಲ್ವೆ ಸ್ಟೇಷನ್ನಲ್ಲಿ ಕಾಯ್ತಾ ಕೂತ್ಕೋತಾನೆ.
ಹ್ಞೂ
ಅದನ್ನು ಇದ್ರ ಮುದುಕಾಗಿ ಪೂರ್ತಿ ಇನ್ನು ಹನ್ನೆರಡು ಮುದುಕ ಆಗೋವರೆಗೂ ಆ ಸ್ಟೇಷನ್ನು ಅವನು ತೋರಿಸ್ತಾರೆ, ಆ ಕಣ್ಣಲ್ಲಿ ಅವನ ವೇದನೆಯನ್ನು ತೋರಿಸ್ತಾರೆ. ಈ ಗೀತಾಪ್ರಿಯ ಅವ್ರ ಹತ್ರ ಹೋದುವಾಗ ಅವ್ರು ಹೇಳಿದ್ರು, sir only three actors can act in eyes,
ಹ್ಞೂ
that is Rajkumar, Kalyan Kumar and Uday Kumar. I worked with everybody, only these three people can act in eyes and nobody else ಅಂತಂದರು.
ಹ್ಞೂ
ಅದೇನೋ ಅವರ ಮೇನೋ ಏನೋ ಗೊತ್ತಿಲ್ಲ.
ಅಲ್ಲ, ಅವರು ನಿರ್ದೇಶಕರು, ಅವರು ಎಲ್ಲರ ಜೊತೆನೂ ಕೆಲಸ ಮಾಡಿದ್ದಾರೆ, ಅವರಿಗೆ ಗೊತ್ತಿದೆ ಯಾವ್ಯಾವ ಕಲಾವಿದರ ಕೆಪಾಸಿಟಿ ಏನು, ಅವರ ಅಭಿನಯ ಸಾಮರ್ಥ್ಯ ಎಂಥದ್ದು ಅನ್ನೋದು ಗೊತ್ತಿದೆ.
ನಿರ್ದೇಶಕರು ಒಂದು ಸಿನಿಮಾದಲ್ಲಿ ಅವರ ಗೀತಾಪ್ರಿಯ ಅವರ ಡೈರೆಕ್ಷನ್ ಅಂತೆ, ಅಲ್ಲಿ ಮೂಟೆ ಹೊರೋದು ಏನೋ ಒಂದು ಸೀನು, ಅದೇನೋ ಹರ್ಕಲು ಬಟ್ಟೆ ಎಲ್ಲ ತಂದು ಹಾಕಿ ಎಲ್ಲ ಮಾಡಿದಂತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವ್ರು ಹೋಗಿ ಆ ಮೂಟೆ ಮೇಲೆ ಕೂತ್ಕೊಂಡು ಡೈಲಾಗ್ಸ್ ಕಟ್ ಮಾಡ್ತಾಯಿದ್ದಂತೆ.
ಹ್ಞೂ
ಓಡೋಗಿ ಎಲ್ಲರೂ ಸರ್ kalyankumar ಅಲ್ಲಿ ಕೂತ್ಬಿಟ್ಟಿದ್ದಾರೆ ಅಂದರೆ ನೀವು ಸುಮ್ಮನೆ ರೀ, ಅವ್ರು ಡಿಸ್ಟರ್ಬ್ ಮಾಡಬೇಡಿ ಅಂದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರೋ ಹೋಗಿ ಏನು ಸರ್ ಅಲ್ಲಿ ಕೂತ್ಬಿಟ್ರಿ ಅಂದರೆ, ಅಲ್ಲೇ ಅದನ್ನ ಮೂಟೆ ನೆತ್ತಬೇಕು ಅಂದರೆ ಆ ಭಾವನೆಗಳು ಬರಬೇಕು, ಇಲ್ಲದ್ರೆ ಹೇಗೆ ಬರುತ್ತೆ,
ಹೌದು.
ಯಾಕೆ ನೀವೆಲ್ಲ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ ಅಂತ ಕೇಳಿದ್ರಂತೆ.
ಹ್ಞೂ ಹ್ಞೂ
ಆ ಪಿಕ್ಚರು ಓಡ್ತೋ ಬಿಡ್ತೋ ಅದು ಬೇರೆ ವಿಷಯ, ಅದೆಲ್ಲ ಅವರ ಕಮರ್ಷಿಯಲ್ ಇದು, ಬಟ್ ಆ್ಯಕ್ಟಿಂಗ್ ವಿಷಯದಲ್ಲಿ ಇದು.
ಹಾಂ ಹಾಂ ಹಾಂ
ಆಮೇಲೆ ಆತನಿಗೆ ತಮಿಳ್ ಸಿನಿಮಾದಲ್ಲಿ ಮೊದಲನೇ ಸಲ ಮಾರ್ಕೆಟ್ ಬಂದುವಾಗ ಸಿಕ್ಕಾಪಟ್ಟೆ ಪೀಕಿಗೆ ಹೊಟ್ಟೋದ್ರು.
ಹಾಂ ನೆಂಜಿಲೋರು ಆಲಯಂ,
ಮೊದಲನೇ ಪಿಕ್ಚರ್ ಬಂದು ಕಡವುಳಿನ ಕೊಳಂದೈ ಕೊಳಂದೈ, ಆಮೇಲೆ A V A L S production ಇವರು ಸಾರಿ ಎಲ್ ವಿ ಪ್ರಸಾದ್ದು ತಾಯಿಲ್ಲಾ ಪಿಳ್ಳೈ, ಅದು ಹಿಟ್ಟಾಗೋಯ್ತು.
ಕಡವುಲಿನ ಕುಳಂದೈ, ಹೌದು. ತಾಯಿಲ್ಲ ಪಿಳ್ಳೈ, ಹ್ಞೂ ಹ್ಞೂ
ಅದಾಗತ್ಲೂ ಹದಿನೈದೇ ದಿವಸದಲ್ಲಿ ತೆಗೆದಂಥ Nenjil Oru Aalayam, Nenjil Oru Aalayam went up to twenty five weeks.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾನ ಇವನು ಹಿಂದಿ ಆ್ಯಕ್ಟ್ರು ನೋಡಿಬಿಟ್ಟು I am your your greatest fan ಅಂದರೆ I am your latest fan ಅಂತ ಆತ ಹೇಳಿದ್ರಂತೆ. ಯಾರು? ಕಪೂರ್, ರಾಜೇಂದ್ರ ರಾಜ್ ಕಪೂರ್.
ರಾಜ್ ಕಪೂರ್ ಅವರು,
ಆ ರೋಲನ್ನು ಹಿಂದಿನಲ್ಲಿ ಡಾಕ್ಟರ್ ರೋಲ್ ರಾಜೇಂದ್ರ ಕುಮಾರು ಇದು ಮಾಡಿದ್ರು.
ಹೌದು.
ಆಮೇಲೆ ಇಷ್ಟು ಜನ ಕುಮಾರರು ಅಂತಿದ್ದಾರೆ, ಎಲ್ಲರೂ ಬೇರೆ ಬೇರೆ ಹೆಸರಿನವರು, ಇವರೊಬ್ಬರು ಮಾತ್ರ ತಾಯಿ ಹೆಸರು ಇಟ್ಕೊಂಡು ಕಲ್ಯಾಣ್ ಕುಮಾರ್ ಅಂತ ರಿಯಲ್ ನೇಮ್ ಇಟ್ಕೊಂಡವ್ರು ಇವರೊಬ್ಬರೇ.
ಹಾಂ ಹಾಂ ಹಾಂ
ಇನ್ನು ಬೇಕಾದ್ರೆ ಯಾರು ಹಿಂದಿ ಆಗಲಿ, ಕನ್ನಡ ಆಗಲಿ, ತಮಿಳ್ ಆಗಲಿ ಎಲ್ಲಾದರೂ ಅಷ್ಟೇ ಇವರೊಬ್ಬರೇ. ಆಮೇಲೆ ಮಣಿಓಸೈ ಅಂತ ಹಂಚ್ ಬ್ಯಾಕ್ ರೋಲ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
It was a very successful film and it was released in Gemini Shivaji Ganesan theatre.
ಹಾಂ ಹಾಂ
Shivaji Ganesan ಅದು ಬ್ರಾಡ್ವೇ ಸಯಾನಿ ಅಂತೆಲ್ಲ ಥಿಯೇಟ್ರ್ ಇತ್ತು.
ಹ್ಞೂ ಹ್ಞೂ
ಅದನ್ನು ನೋಡಿಬಿಟ್ಟು ಬಂದು ಏನೋ ಇಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು ಅಂತ ಅಂದ್ರಂತೆ. ಅಷ್ಟು ಆತನಿಗೆ ಪಾಪ್ಯುಲಾರಿಟಿ ಬಂದಿತ್ತು ತಮಿಳ್ ಪಿಕ್ಚರಲ್ಲಿ.
ಹ್ಞೂ
ನೆಂಜಮ್ಮರಪ್ಪದೆಲ್ಲ ಹಿಟ್ಟಾಯಿತು.
ಹ್ಞೂ
ಆವಾಗ ಸುಮೈ ತಾಂಗಿ ಅಂತ ಒಂದು ಪಿಕ್ಚರ್ ಬುಕ್ ಮಾಡಿದರು.
ಹ್ಞೂ
ಆಗ ಅವ್ರ ಪಾಲಿಟಿಕ್ಸ್ ನಡೀತು.
ಹ್ಞೂ
ಇವನಿಗೆ ಕಾಲ್ ಶೀಟ್ಗೆ ಸುಮೈ ತಾಂಗಿಗೆ ಎರಡು ವರ್ಷ, he has to wait for two years producer. ದಿವಸಕ್ಕೆ ಮೂರು ಕಾಲ್ ಶೀಟ್ ಕೊಡೋರು.
ಹ್ಞೂ ಹ್ಞೂ ಹಾಂ
ಶಿ ಇವರು ಬೆಸ ಜೀವಾಗೆ ಒಂದೂವರೆ ವರ್ಷ ಕಾದಿದ್ದಾರೆ ಜೀ ಕಾಲ್ ಶೀಟ್ಗೆ ಶಿವರಾಮ್ ಅವರು.
ಹಾಂ ಹಾಂ
ಅಷ್ಟು ಸ್ನೇಹಿತರಾಗಿಯೂ ಕೂಡ ಒಂದೂವರೆ ವರ್ಷ ಕಾದಿದ್ದಾರೆ.
ಹ್ಞೂ
ಸೊ ಆವಾಗ ಜೈಮಿನಿ ಗಣೇಶನು ಅವರೆಲ್ಲ ಹೋಗಿ ಅವನು ಕನ್ನಡದವನು, ಅವನಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ಯಾ ಇವನು ಕೊಡು ಅಂತ ಹೇಳಿ ದುಡ್ಡಿಲ್ಲದೆ ಮಾಡಿದ್ರಂತೆ ಜೈಮಿನಿ ಗಣೇಶರು.
ಹ್ಞೂ ಜಮಿನಿ ಗಣೇಶನವರು. ಹಾಂ
ಅದನ್ನು ಯಾವತ್ತೂ ನಮ್ಗೆ ಹೇಳಿರಲಿಲ್ಲ.
ಹಾಂ
ನನ್ನ ಮಗನ್ನ ಸಿನಿಮಾ ಆ್ಯಕ್ಟ್ರ್ ಮಾಡಬೇಕು ಅಂದುವಾಗ ನನ್ನ ಹೆಂಡತಿ ಕೇಳಿದ್ದಕ್ಕೆ ಹೇಳಿದರು, ನೋಡಮ್ಮ ನಾನು ಅಷ್ಟು ಕೋಟ್ಯಾಧೀಶ್ವರ ಕಳೆದೆ ನಾನು, ಸಿನಿಮಾ ತೆಗ್ದು ಎಲ್ಲದಕ್ಕಿಂತ ಸರಿಯಾಗಿ ಹೋಟ್ಲು ತೆಗೆದೆ ನಾನು ಮಾಡಿ ಸಂಪಾದನೆನ ಇಟ್ಕೊಂಡಿದ್ದಿದ್ರೆ ಹತ್ತು ತಲೆ ತಿನ್ಬೋದಾಗಿತ್ತಮ್ಮ ಅಂತ.
ಹ್ಞೂ ಹ್ಞೂ ಹಾಂ
ಆದರೆ ದುರದೃಷ್ಟವೋ ಏನೋ ಅಂತೂ ಅವನು ಇಂಜಿನಿಯರ್ ಆಗಿ ಕಂಟಿನ್ಯೂ ಆದ, ಮುಂದೆ ಭಾಳ ದೊಡ್ಡಕ್ಕೆ ಹೋದ ಅಷ್ಟೇ.
ಹ್ಞೂ ಹ್ಞೂ
ಆವಾಗಲೂ ಕೇಳಿದ್ರು ನನ್ನ ಹೆಂಡತಿ, ಏನೇನೋ ಏನು ಮಾಮ ಮಾಮ ಭರತ್ತು ದೀಪು ಎಲ್ಲ ಇದ್ದಾರೆ ಅಂದರೆ, ನಿನಗೆ ಗೊತ್ತಿಲ್ಲಮ್ಮ, ಇದು ನಮ್ಮ ರಕ್ತ, ಇದು ಬರುತ್ತೆ ಇದು ಅಂತ.
ಹ್ಞೂ ಹ್ಞೂ
ಈಗಲೂ ಅವನು ಅದು ಇದು ಮಾಡ್ತಾನೆ, ಸ್ಟೇಜು ಲೆಕ್ಚರ್ಸು ಇದೆಲ್ಲ ಕೊಟ್ಟು ಬರೀ ಬ್ಯೂಟಿಫುಲ್ ಅವರು.
ಹ್ಞೂ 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 ನೋಡಿ, ಕನ್ನಡದಿಂದ ಹೊನ್ನಪ್ಪ ಭಾಗವತರವರು ತಮಿಳು ಚಿತ್ರರಂಗಕ್ಕೆ ಹೋದರು. ತ್ಯಾಗರಾಜ್ ಭಾಗವತರವರು ಒಂದು ಕೊಲೆ ಕೇಸ್ನಲ್ಲಿ ಜೈಲು ವಾಸ ಅನುಭವಿಸ್ಬೇಕಾಗಿ ಬಂದಾಗ ಅಲ್ಲಿ ನಿರ್ಮಾಪಕರಿಗೆ ಒಬ್ಬ ಅವರಿಗೆ ಒಬ್ಬರು ಬದಲಿ ಬೇಕಾಗಿತ್ತು. ಹಾಗಾಗಿ ಹೊನ್ನಪ್ಪ ಭಾಗವತರನ್ನ ಕರ್ಕೊಂಡು ಹೋದರು. ಅಂದರೆ ಅವತ್ತು ಚಿತ್ರರಂಗದಲ್ಲಿ ಏನು ಭಾಷೆಗಳ ಬಗ್ಗೆ ಏನು ಇರಲಿಲ್ಲ. ಇಲ್ಲಿಯವರಲ್ಲಿ ಅಲ್ಲಿಯವರು ಇಲ್ಲಿ ಬೇಕಾದಷ್ಟು ಜನ ಮಾಡ್ತಾಯಿದ್ರು. ನೀವು ಈ ಬೈಲಾಂಗ್ ಬೈಲಿಂಗ್ಯುವಲ್ ಸಿನಿಮಾಗಳು ಅಂದರೆ ದ್ವಿಭಾಷಾ ಚಿತ್ರಗಳು, ತ್ರಿಭಾಷಾ ಚಿತ್ರಗಳು ತುಂಬ ಬರ್ತಾಯಿತ್ತು. ಹಾಗಾಗಿ ಒಂದು ಕಡೆ ಕಲಾವಿದರನ್ನ, ಮುಖ್ಯ ಕಲಾವಿದರನ್ನ ಮಾತ್ರ ಹೀರೋ ಹೀರೋಯಿನ್ನ ಅಂಥವ್ರನ್ನ ಇಟ್ಕೋತಾ ಇದ್ರು, ಉಳಿದವ್ರನ್ನ ಅವ್ರವ್ರನ್ನೇ ಬಳಸ್ತಾಯಿದ್ರು. ಹಾಗಾಗಿ ಒಬ್ಬರು ಇನ್ನೊಬ್ಬರು ಭಾಷೆಗೆ ಹೋಗೋದೇನು ತಪ್ಪಾಗಿರಲಿಲ್ಲ. ಆದರೆ ಯಾವಾಗ ಒಂದು ಭಾಷೆಯಲ್ಲಿ ಅವರು ಬೆಳೀತಾರೆ ಅಂತ ಗೊತ್ತಾಗುತ್ತೋ, ಎಲ್ಲ ಭಾಷೆಗಳಲ್ಲಿ, ಎಲ್ಲ ಚಿತ್ರರಂಗದಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಕೆಲವು ಸಮಯ ಸಾಧಕರು ಇರ್ತಾರೆ, ದುರಭಿಮಾನಿಗಳಿರ್ತಾರೆ. ಕೆಲವು ಸಾರಿ ತಮ್ಮವ್ರನ್ನೇ ತಾವು ಬೆಳೆಯೋದಕ್ಕೆ ಬಿಡಲ್ಲ. ಅದೇ ರೀತಿಯಲ್ಲಿ ಬೇರೆ ಭಾಷೆಯಿಂದ ಬಂದವ್ರನ್ನ ಅದನ್ನೇ ಒಂದು ರೀಸನ್ ಹೇಳ್ಬಿಟ್ಟು ಅವ್ರನ್ನ ಬೆಳಿಬಾರ್ದು ಅಂತ ಮಾಡ್ತಾರೆ. ಹಾಗಾಗಿ ನಾವು ನಮ್ಮ ಸರಣಿಯಲ್ಲಿ ಈಗಾಗಲೇ kalyankumar ಅವರನ್ನು ಕುರಿತ ಸರಣಿಯಲ್ಲಿ ಈ ವಿಚಾರವನ್ನು ಹೇಳಿದ್ದೀವಿ. ಅವರು ತಮಿಳುನಾಡಿನಲ್ಲಿ ಖಂಡಿತವಾಗಿಯೂ ಆ ರಾಜಕೀಯ ನಡೀದೇ ಇದ್ದಿದ್ದರೆ ಇನ್ನೂ ಎತ್ತರಕ್ಕೆ ಏರ್ತಾ ಇದ್ದರು. ಅಷ್ಟು ಸಾಮರ್ಥ್ಯ ಅವರಿಗಿತ್ತು, ಜೊತೆಗೆ ಅವರಿಗೆ ಜನಪ್ರಿಯತೆ ಕೂಡ ಇತ್ತು ಅಲ್ಲಿ. ಅವರು ಅದನ್ನು ಮಾಡಿ ತೋರಿಸಿದ್ರು, ನಾನು ಚಿತ್ರಗಳನ್ನು ಗೆಲ್ಲಿಸಬಲ್ಲೆ ಅಂತ. ಆದರೆ ಆ ಅವಕಾಶಗಳು ಅವ್ರನ್ನ ಸಿಗದೇ ಇರೋ ಹಾಗೆ ಮಾಡಿದ್ರು.
ತಾವು ಹೇಳಿದ್ದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ.
ಹ್ಞೂ
ಹಿಂದಿ ಫೀಲ್ಡ್ಗೆ ಹೋದುವಾಗ ಒಂದು ಒಂದು ದಿವಸ ಹೋಗಿ ರಂಜನನ್ನು ಮೀಟ್ ಮಾಡ್ತಾರೆ.
ಹಾಂ, ಚಂದ್ರಲೇಖ,
ರಂಜನ್ ಅವರು ಅಲ್ಲಿ ಚಂದ್ರಲೇಖ ಅವರು ಅವರೇ ಸ್ಟೆಂಟ್ ಮಾಡೋರು, ಅವರ ಇಂಜಿನಿಯರ್ ಬೇರೆ.
ಹೌದು, ಹಾಂ,
ಹೋಗಿ ಮೀಟ್ ಮಾಡಿದುವಾಗ ಅವ್ರು ಹೇಳಿದಂತೆ, ನೀನು ಕನ್ನಡದವನು, ಸೌತ್ ಇಂಡಿಯನ್ನು, ಇಲ್ಲಿ ನನ್ನೇ ಬೆಳೆಯೋಕ್ಕೆ ಬಿಡಲಿಲ್ಲಪ್ಪ, ಆ ಶಿಟ್ ಪಿಕ್ಚರ್ ಆದರೂ ನೀನು ಹೋಗಿ ಕನ್ನಡ ತಮಿಳಲ್ಲೇ ಟ್ರೈ ಮಾಡು, ಬೇಡ ನೀನು ಅಂತೇಳಿ ಕಾಫಿ ತಿಂಡಿ ಕೊಟ್ಟು ಕಳಿಸಿದ್ರಂತೆ ರಂಜನ್ ಅವರು.
ಹೌದು, ಹಾಂ, ಹ್ಞೂ, ರಂಜನ್ ಅವರು, ಹಾಂ
ಅದನ್ನು ಅವರ ಲೈಫ್ ಹಿಸ್ಟ್ರಿನಲ್ಲಿ ಬರೆದಿದ್ದಾರೆ, ಸುಧಾ ಲೈಫ್ ಹಿಸ್ಟ್ರಿನಲ್ಲಿ ಬರೆದಿದ್ದಾರೆ.
ಹಾಂ,
ಇನ್ನೊಂದೇನು ಅಂತಂದರೆ, ಮಣಿವೋಸೆ ಪಿಕ್ಚರಲ್ಲಿ ಲಕ್ಷ್ಮಿಯವ್ರ ತಾಯಿ ಮಾಡಿದ್ದಾರೆ, ರುಕ್ಮಿಣಿಯಮ್ಮ ಅಂತೇಳಿ ಆಕೆ ತಾಯಿ ರೋಲ್ ಮಾಡಿದ್ದಾರೆ.
ಹ್ಞೂ, ಹೌದು,
ಕನ್ನಡದಲ್ಲಿ ಲಕ್ಷ್ಮಿ ಜೊತೆಲಿ ಒಂದು ಪಿಕ್ಚರ್ ಮಾಡಿದ್ರು.
ಹ್ಞೂ, ಹೆತ್ತವರು,
ಆಮೇಲೆ ಹೆತ್ತವರು. ಅದಕ್ಕೆ ಮುಂಚೆ ರಾಸಕುಟ್ಟಿನಲ್ಲಿ ಲಕ್ಷ್ಮಿಯವರ ಮಗಳು ಜೊತೆಲಿ ಮಾಡಿದ್ದಾರೆ. ಮೋಸ್ಟ್ ಪ್ರಾಬಬಲಿ ತಾಯಿ ಮಗಳು ಮೊಮ್ಮಗಳ ಜೊತೆಲಿ ಮಾಡೋದು ಇವರೊಬ್ಬರೇ ಅಂತ ಕಾಣುತ್ತೆ, ಮೂರು ಜನ ಮೋಸ್ಟ್ಲಿ ಮೋಸ್ಟ್ಲಿ ನನಗೆ ಗೊತ್ತಿರೋ ಹಾಗೆ.
ಹಾಂ, ಮೂರು ಜನರ ಜೊತೆನೂ ಮಾಡಿದ್ದಾರೆ. ಹ್ಞೂ.